Welcome back to my YouTube channel, Kusu Diva Studio. Let's go!
Hi everyone, good morning, welcome back to my channel. ನಾನು ಇವತ್ತು ನಿಮ್ಮನ್ನು ಬೆಂಗಳೂರಲ್ಲಿ ನಡೀತಾ ಇರೋಂಥ FlowerShow ಕರ್ಕೊಂಡು ಹೋಗ್ತೀನಿ ಇವತ್ತು. ಅದೆಲ್ಲಿ ಅಂದರೆ Lalbagh BotanicalGarden. ಅದು ಎಷ್ಟನೇ ವರ್ಷದ್ದು ಏನು ಅಂತ ಎಲ್ಲ ಹೇಳ್ತೀನಿ, ಡೀಟೇಲ್ಸ್ ತೋರಿಸ್ತೀನಿ, ಬನ್ನಿ ನೀವು ಕೂಡ.
ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ. ನೋಡ್ತಿದ್ದೀರಲ್ಲ Lalbagh BotanicalGarden. ಈಗ ಈ ಗೇಟ್ ಮುಖಾಂತರ ನಾವು ಒಳಗೆ ಹೋಗ್ತಾ ಇದ್ದೀವಿ. ಎಂಟ್ರಿ ಟಿಕೆಟ್ ಕೂಡ ಇದೆ.
ಟಿಕೆಟ್ ಬಂದು ಪರ್ ಹೆಡ್ 100 ರುಪೀಸ್. ಮಕ್ಕಳಿಗೆ ಅಬೌಟ್ 1 ಮಾತ್ರ ಚಾರ್ಜ್ ಮಾಡ್ತಿದ್ದಾರೆ, ದೀವಂಗೆ ಚಾರ್ಜ್ ಮಾಡಲಿಲ್ಲ. ಅದು ಕೂಡ 30 ರುಪೀಸ್. ವೀಕ್ ಡೇಸ್ ಆದರೆ 80 ರುಪೀಸ್ ಇರುತ್ತೆ ಅಡಲ್ಟ್ಸಿಗೆ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಅಡಲ್ಟ್ಸಿಗೆ 100 ರುಪೀಸ್.
ಈ ವರ್ಷದ FlowerShow ಅಲ್ಲಿ ಥೀಮ್ ಬಂದ್ಬಿಟ್ಟು ನಮ್ಮ ರಾಷ್ಟ್ರಕವಿಗಳಾದ ಕುವೆಂಪು ಅವರ ಮಗ KP Poornachandra Tejaswi ಅವ್ರದ್ದು. ಅವರ ಜೀವನ ಕುರಿತಂತೆ ಅವರು ಪರಿಸರ ಪ್ರೇಮಿ ಮತ್ತು ಸಾಹಿತಿಕಾರರು ಕೂಡ, ಅವರು ದೊಡ್ಡ ಕವಿಗಳು ಕೂಡ. ಅವ್ರ ಕುರಿತಾಗಿ ಅವ್ರ ನೆನಪಿಗೋಸ್ಕರ ತೇಜಸ್ವಿ ವಿಸ್ಮಯ ಈ ಥೀಮಲ್ಲಿ ಈ ವರ್ಷದ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ನೋಡಿ, ಇಲ್ಲಿ ನಾವು ಎಂಟ್ರಿ ಆಗಿದ ತಕ್ಷಣ ನಮಗೆ ಅಳಿಲ್ ಕೂಡ ಸಿಕ್ತು. ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ, ನಾವು ಅದನ್ನು ಕೂಡ ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತಾ ಇದ್ದೀವಿ. ನೋಡಿ, ನಾವೀಗ ಕ್ಯಾಕ್ಟಸ್ ಹೌಸಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇಲ್ಲಿ ಬಂದು wide varieties of cactus plants ಇದೆ. ಅದ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೀಸೀಸ್ ಕೂಡ ಇದೆ ಕ್ಯಾಕ್ಟಸಲ್ಲಿ. ಕಾಮನ್ ಆಗಿ ಕ್ಯಾಕ್ಟಸ್ನ ನಾವು ಎಲ್ಲಿ ನೋಡ್ತೀವಿ ಅಂದರೆ ಡೆಸರ್ಟ್ ಏರಿಯಾಗಳಲ್ಲಿ ನೋಡ್ತೀವಲ್ವ, ಅದೇ ರೀತಿ ಇಲ್ಲಂತೂ ತುಂಬ ದೊಡ್ಡದಾಗಿರೋವಂಥ ಒಂದು ಕ್ಯಾಕ್ಟೈ ಪ್ಲ್ಯಾಂಟು ಬೆಳೆದಿತ್ತು. ನೋಡ್ತಾ ಇದ್ದೀರಲ್ಲ, ಅಲ್ಲೂ ಕೂಡ ಅದು ರೌಂಡ್ ಶೇಪಲ್ಲಿ ಅದ್ರದ್ದು ಮುಳ್ಳುಗಳಂತೂ ಸುಮಾರು ಅದೇ ಒಂಥರ ಡೆಕೋರೇಟಿವ್ ಆಗಿತ್ತು. ಈಗ ನೋಡ್ತಿದ್ದೀರಲ್ಲ, ಇದು ತುಂಬ ದೊಡ್ಡದಾಗಿ ಬೆಳೆದಿದೆ ಕ್ಯಾಕ್ಟೈ, ತುಂಬ ಹೈಟಲ್ಲಿ ಎತ್ತರದಲ್ಲಿ ಬೆಳೆದಿದೆ. ನಾವೀಗ ನೈಸರ್ಗಿಕ ನಾರು ಬೇರು ಕಲಾಕೃತಿಗಳಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇಲ್ಲಿ FlowerShow ಅಂದರೆ ಬರೀ FlowerShow ಮಾತ್ರ ಇರಲ್ಲ, ಈ ರೀತಿ ಸುಮಾರು ನಮಗೆ ಯಾವ್ಯಾವ ಥರ ಸ್ಟಾಲ್ಸ್ ಬೇಕೋ ಅದೆಲ್ಲ ಕೂಡ ಇರುತ್ತೆ, ಕಲಾಕೃತಿಗಳಿರುತ್ತೆ, ವಸ್ತು ಪ್ರದರ್ಶನಗಳು ಕೂಡ ನಡೀತಾ ಇರುತ್ತೆ. ಎಸ್ಪೆಷಲಿ ಈ ಕಲಾಕೃತಿಗಳಲ್ಲಿ ವುಡ್ಡಿಂದ ಮಾಡಿರೋವಂಥದ್ದು ಎಲ್ಲ ಥರದ್ದು ಸ್ಕಲ್ಪ್ಚರ್ಸು ನಮಗೆ ಕಾಣುತ್ತೆ. ಒಂದೊಂದು ಒಂದೊಂದು ಶೇಪ್ ಇರುತ್ತೆ, ಒಂದು ಸ್ನೇಕ್ ಥರ ಎಲ್ಲ ನ್ಯಾಚುರಲ್ ಆಗೇ ಫಾರ್ಮ್ ಆಗಿರೋದು. ರೆಂಬೆ ಕೊಂಬೆಗಳು ಆ ರೀತಿ ಬೆಂಡಾಗಿರೋದ್ರಲ್ಲಿ ಅದರಲ್ಲೇ ಶೇಪ್ ಕೊಟ್ಟು ಸ್ವಲ್ಪ ಪೇಂಟಿಂಗ್ ಎಲ್ಲ ಮಾಡಿ ಆ ರೀತಿ ಕಲಾಕೃತಿಗಳನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ವೈಡ್ ವೆರೈಟೀಸ್ ಆಫ್ ನಮಗೆ ಎಲ್ಲ ದೇಶದ್ದು ಕರೆನ್ಸೀಸ್ನ ಕಲೆಕ್ಟ್ ಮಾಡಿದ್ದಾರೆ. ಡಿಫ್ರೆಂಟ್ ಟೈಪ್ಸ್ ಆಫ್ ನೋಟ್ಸ್ ಇಲ್ಲಿದೆ. ಒಮಾನ್, ಬೇರೆ ಬೇರೆ ಎಲ್ಲ ಥರದ ದೇಶದ್ದು ನಮಗೆ ಒಂದೊಂದು ನೋಟಿಸ್ ಮಾಡ್ತಾ ಹೋದರೆ ಗೊತ್ತಾಗುತ್ತೆ ಕ್ಲಿಯರಾಗಿ.
ಎಲ್ಲ ಥರದ ನೋಟ್ಸ್ನ, ಕರೆನ್ಸಿನ ಆ್ಯಕ್ಚುಲಿ ಇಷ್ಟೆಲ್ಲ ಕಲೆಕ್ಟ್ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಗ್ರೇಟ್ ಅನ್ಬೋದು. ಆ ವಸ್ತು ಪ್ರದರ್ಶನ ಏನಿದೆಯಲ್ಲ, ಎಂಟೈರ್ ವಾಲಿಗೆ ಕಂಪ್ಲೀಟಾಗಿ ಕರೆನ್ಸಿ ಕೂಡ ಪ್ರದರ್ಶನ ಇದೆ, ಮತ್ತು ಈ ಸ್ಕಲ್ಪ್ಚರ್ಸ್ ಕೂಡ ಇದೆ. ತುಂಬಾ ಚೆನ್ನಾಗಿತ್ತು. ನಾವು ಒಂದೊಂದನ್ನು ನೋಡಿಕೊಂಡು ಕೆಲವೊಂದು ಕಂಟ್ರೀಸ್ದು ನಮಗೂ ರೆಕಗ್ನೈಸ್ ಮಾಡೋಕ್ಕಾಗಲಿಲ್ಲ ಇದು ಯಾವ ಕಂಟ್ರಿ ಕರೆನ್ಸಿ ಅಂತ, ಅಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಕಲೆಕ್ಟ್ ಮಾಡಿರೋರಿಗೆ ಗ್ರೇಟ್ ಅಂತ ಹೇಳ್ಬೋದು.
ತಿನ್ಬೋದಾ? ಹಾಂ, ನೋಡು ಮಕಡಾಮಿಯಾ ಫ್ರೂಟು. ಇದು ನೋಡು, ಲೀಚಿ ಥರನೇ ಕಾಣುತ್ತೆ, ಬಟ್ ಲೀಚಿ ಅಲ್ಲ. ಏ, ನಾನು ನಿಮ್ಗೆ ವೈಟ್ ಸ್ಟ್ರಾಬೆರಿ ತೋರಿಸ್ತೀನಿ ಬನ್ನಿ. ವೈಟ್ ಸ್ಟ್ರಾಬೆರಿ ನೀನು ನೋಡಿದ್ಯಾ?
ನಂಗೆ ಗೊತ್ತು ವೈಟ್ ಸ್ಟ್ರಾಬೆರಿ ನಾನು ನೋಡಿ.
ವೈಟ್ ಸ್ಟ್ರಾಬೆರಿ ಅಲ್ಲಿ ನೋಡು, white strawberry,
ಅಲ್ಲ,
white strawberry fruit.
Taste ಮಾಡ್ಬೋದಾ?
ಅದೇ, ಹಾಂ, ಅದು ಟೇಸ್ಟ್ ಮಾಡೋಂಗಿಲ್ಲ. ಜಾಕ್ ಫ್ರೂಟ್ ನಾರ್ಮಲ್. ಇದು ದಾಲಿಯಾ ಅಂತಾರಲ್ಲ, ಆ ಫ್ಲವರ್ ಇದು. ಗ್ರೇಪ್ ದ್ರಾಕ್ಷಿದು. ಇಲ್ಲಿ ನೋಡೋಣ ಬನ್ನಿ. ಅವಕಾಡೋ Diva, ಅವಕಾಡೋ ಬರುತ್ತಲ್ಲ, ನಾವು ತಿಂತೀವಲ್ಲ ಅದು ಅವಕಾಡೋ.
ಅಲ್ಲ,
ಹಾಂ, that one red jackfruit.
Red jack fruit ನಂಗೆ.
Pomegranate, white jamun. White jamun ಅಂದರೆ ಯಾವುದು? ಪರ್ಪಲ್ ಜಾಮೂನ್ ಥರನೇ ವೈಟ್ ಜಾಮೂನ್ ಬರುತ್ತೆ ಅದು. ಚೊಕ್ಕು
ಪಪಾಯ ಇಲ್ಲಿ, ಇದು ಪಪಾಯ, ಇದು ಪಪಾಯ ಇಲ್ಲಿ.
ಅದಾ?
ಸ್ಟ್ರಾಬೆರಿ ವೈಟ್ ಇದೆ.
ಹಾಂ, ಅದು ನೋಡಿದ್ವಿ ವೈಟ್ ಸ್ಟ್ರಾಬೆರಿ ಅದು.
ಆಮೇಲೆ ಅದು ಇದು ಏನು ಜಪಟಿಕಾಬ,
ಹಾಂ ಹಾಂ,
ಬ್ರೆಜಿಲ್ ಗ್ರೇಪ್ಸ್.
ಬ್ರೆಜಿಲ್ ಗ್ರೇಪ್ಸ್ ಅದು ಪರ್ಪಲ್. ಇವೆರಡು ಸೇಮೇ ಅಲ್ಲ?
ಇದೆಲ್ಲ ವೈಡ್ ವೆರೈಟಿ ಇರುವಂಥ ಎಕ್ಸಾಟಿಕ್ ಪ್ಲ್ಯಾಂಟ್ಸ್ನ, ಫ್ರೂಟ್ ಕೊಡುವಂಥ ಪ್ಲ್ಯಾಂಟ್ಸ್ನ ಇಲ್ಲಿ ಮಾರಾಟ ಕೂಡ ಮಾಡ್ತಿದ್ದಾರೆ. ಬೇಕು ಅಂದವರು ಪರ್ಚೇಸ್ ಕೂಡ ಮಾಡ್ಬೋದು ಇಲ್ಲಿ.
ನೋಡಿ ಇಲ್ಲಿ ಯಾವ್ಯಾವ ಥರ ಡಿಫ್ರೆಂಟ್ ಫ್ರೂಟ್ಸ್ ಪ್ಲಾಂಟ್ಸ್ ಇಟ್ಟಿದ್ದಾರೆ, ಎಕ್ಸಾಟಿಕ್ ಫ್ರೂಟ್ಸು. ಅಂದರೆ ನಾವು ಈಗ ಇತ್ತೀಚೆಗೆ ನೋಡ್ತಿರೋದು ಸುಮಾರು ಎಕ್ಸಾಟಿಕ್ ಫ್ರೂಟ್ಸ್ನ. ಮುಂಚೆ ಎಲ್ಲ ಅಷ್ಟೊಂದಾಗಿ ಸಿಗ್ತಿರ್ಲಿಲ್ಲ. ಅದರಲ್ಲೂ ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ರೂಟ್ಸ್ ಇದೆ, ಅದು ಪ್ಲಾಂಟ್ಸ್ ಇದೆ. ಆ್ಯಪಲ್ ನಾರ್ಮಲ್ ಆಗಿ ಬೆಳೆಯೋದು ಮತ್ತು ಎಕ್ಸಾಟಿಕ್ ಫ್ರೂಟ್ಸ್ ಕೂಡ ಅವೈಲಬಲ್ ಇದೆ. ಇಲ್ಲಿ ನೋಡಿ, ಬನಾನಾ ಸಪೋಟ.
ಇಲ್ಲಿ ಕೀಟ ವಿಸ್ಮಯ ಅಂತ ಇದು ಕೂಡ ಎಲ್ಲ ಥರದ ಕೀಟಗಳನ್ನು ಕೂಡ ಪ್ರದರ್ಶನಕ್ಕಿಟ್ಟಿದ್ದಾರೆ.
ಇಲ್ಲಿ ನೋಡಿ, ವೈಡ್ ವೆರೈಟೀಸ್ ಆಫ್ ಇನ್ಸೆಕ್ಟ್ಸ್ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಈ ಫೋಟೋನ ಕಂಪ್ಲೀಟಾಗಿ ಇನ್ಸೆಕ್ಟ್ಸಿಂದನೇ ಮಾಡಿದ್ದಾರೆ. ಬಣ್ಣ ಬಣ್ಣ ಚಿಟ್ಟೆಗಳಲ್ಲಿ ಮತ್ತು ಕೆಳಗಡೆ ನೋಡಿ ಎಲ್ಲ ಥರವಾದ ಇನ್ಸೆಕ್ಟ್ಸು ಇದೆ. ಇಲ್ಲಿ ಬಂದರೆ ನಮಗೆ ಒಂದೊಂದು ಥೀಮ್ ಇಟ್ಕೊಂಡು, ಇದು ನೋಡಿ ರಣಭೂಮಿ ಅಂತ ಥೀಮ್ ಇಟ್ಕೊಂಡು ಸಣ್ಣ ಸಣ್ಣದಾಗಿ ಮಾಡಿದ್ದಾರೆ ಆರ್ಟ್ ವರ್ಕು. ಆಮೇಲೆ ಇಲ್ಲಿ ಬಂದರೆ ನಮಗೆ ರಾಣಿ ಜೇನು ಕೂಡ ಸಣ್ಣದಾಗಿ ಪಿನ್ನಲ್ಲಿ ಹಾಕಿ ತೋರಿಸಿದ್ದಾರೆ. ಅದ್ರ ಗುಂಪು ಜೇನು ಮತ್ತು ರಾಣಿ ಜೇನು ಎರಡೂ ನಮಗೆ ಸಪ್ರೇಟ್ ಮಾಡಿ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡಿ ಕಾಣ್ತಿದೆಯಲ್ಲ, ಅದೇ ರಾಣಿ ಜೇನು. ಅಷ್ಟು ಡೀಟೈಲಿಂಗ್ ಆಗಿ ಇನ್ಸೆಕ್ಟ್ಸ್ನ ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಇಲ್ಲಿ ನೋಡಿ, ಅವ್ರ ಚೈಲ್ಡ್ಹುಡ್ ಡೇಸಿಂದ ಅವ್ರ ಎಂಟೈರ್ ಫ್ಯಾಮಿಲಿ ಫೋಟೋಸು, ಅವ್ರು ದೊಡ್ಡವರಾಗಿರೋದು, ಅವ್ರ ಫ್ರೆಂಡ್ಸ್ ಜೊತೆಗೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಇರುವಂಥ ಫೋಟೋಸ್ನ ಎಲ್ಲದನ್ನು ಇಲ್ಲಿ ಸ್ವಲ್ಪ ಪ್ರದರ್ಶನಕ್ಕಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಇದರಲ್ಲಿ ನಮ್ಮ ಹೆರಿಟೇಜ್ ಕ್ರಾಪ್ಸ್ ಆಫ್ ಕರ್ನಾಟಕ ಅಂದರೆ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಭಾಗದಲ್ಲೂ ಯಾವ್ಯಾವ ರೀತಿ ಬೆಳೆಗಳನ್ನು, ಅಲ್ಲಿರುವಂಥ ವಿಶೇಷತೆಗಳನ್ನ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಜೇನು ಹನಿ ಅಂದರೆ ಯಾವ ರೀತಿ ತೆಗಿತಾರೆ, ಅಲ್ಲಿ ಮಿಷಿನ್ ಕೂಡ ಇದೆ ಬಿ ವ್ಯಾಕ್ಸಿಂದು. ಇದು ಬಂದು ನಮ್ಮ ಫೇವ್ರೇಟ್ ಮೈಸೂರು ಸ್ಯಾಂಡಲ್, ಅದರದ್ದು ಮೈಸೂರು ವೀಳ್ಯದೆಲೆ, ಬಾಳೆಹಣ್ಣು. ಮತ್ತು ಇಲ್ಲಿ ಬಂದರೆ the origin of coffee ಅಂತಲೇ ಹೇಳ್ಬೋದು. ನಮ್ಮ ಚಿಕ್ಕಮಗಳೂರು ಕಾಫಿ ಬೀನ್ಸು ಎಲ್ಲ ಕಡೆ ಇತ್ತು ಅರೇಬಿಕಾದು. ಮತ್ತು ಕೂರ್ಗಿಂದು ಎರಡು ಥರದ ಕಾಫಿ ಬೀನ್ಸ್ನ ಇಟ್ಟಿದ್ರು ಪ್ರದರ್ಶನಕ್ಕೆ. ನೋಡ್ತಿದ್ರಲ್ಲ, Chikkamagaluru Arabica coffee, the birth place of Indian coffee. ಈ ರೀತಿ ಅದೊಂದು ಪ್ರತಿಯೊಂದು ಪದಾರ್ಥದ್ದು ಅದರ ಆರಿಜಿನ್ನು ಮತ್ತು ಅದರ ವಿಶೇಷತೆಗಳು, ಅದೆಲ್ಲಿ ಬೆಳೆಯುತ್ತೆ ಅನ್ನೋದನ್ನು ಈ ರೀತಿ ಬೋರ್ಡ್ಸಲ್ಲಿ ಪ್ರದರ್ಶನ ಮಾಡಿದ್ದಾರೆ.
ಒಂದು ಗ್ವಾವಾ ಕೂಡ ಇದೆ ಇಲ್ಲಿ, ಅರೇಬಿಕಾ ಕಾಫಿ.
ಇಲ್ಲಿ ನೋಡಿ, ನಾವು ಹೊರಗೆ ಬಂದಿದ ತಕ್ಷಣ ಒಂದು ಬ್ಯೂಟಿಫುಲ್ ಕ್ರಿಯೇಚರ್ ಸಿಕ್ತು, ಅದೇ ಪ್ಯಾರೆಟು. ನಮ್ಮ Diva ಅಂತೂ ಫುಲ್ ಎಕ್ಸೈಟೆಡ್ ಆಗಿದ್ಲು, ತುಂಬ ಚೆನ್ನಾಗಿತ್ತು ಇದು.
ಅಲ್ಲೇ ಇರ್ತಾರೆ ಅವ್ರ ಹತ್ರ.
ಅವಳ ತರ ಮಾಡಿ.
ಅದೇ ಅಂಗಡಿಲಿ ಏನೋ ಕಾಂಪಿಟೇಷನ್ ಏನ್ರಪ್ಪ
ಓ, ಮಾತಾಡ್ತಿದೆ. Hi, how are you?
Video ಮಾಡಿ ಆ ಕೈನ ತಗೊಂಡು ವಿಡಿಯೋ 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 ವಿಡಿಯೋ.
ಓಕೆನಾ?
ಅವ್ರು ಬೇಕಾ? ಇವ್ರದ್ದಾದ್ಮೇಲೆ
ಅಮ್ಮ, ನೀನು
ಕ್ಲೋಸ್ ಆಗಿಟ್ಟು ಏನು ಮಾಡ, ತುಂಬಾ ಚೆನ್ನಾಗಿದೆ.
ಪ್ಯಾರೆಟ್ ಮೇಲೆ ಇದ್ದಿದ್ದು. Diva, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ನನಗಂತೂ ಸಖತ್ ಇಷ್ಟ ಆಯ್ತು ಇದು.
Six variety different.
ಇಲ್ಲಿ ನೋಡಿ, ಡಿಫ್ರೆಂಟ್ ಫ್ಲೇವರ್ಸಿಂದು ಪೀನಟ್ಸ್ ಸಿಗುತ್ತೆ ಇಲ್ಲಿ. ತುಂಬ ಚೆನ್ನಾಗಿತ್ತು. ನಾವು ತಿಂದಿದ್ದು ಕೋಕೋನಟ್ ಫ್ಲೇವರ್, ಇಂಟ್ರೆಸ್ಟಿಂಗ್ ಅನಿಸ್ತು, ನಾವು ಕೂಡ ಬೈ ಮಾಡಿದ್ವಿ. ಇದರಲ್ಲಿ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಲ್ಸ್ ಎಲ್ಲ ಇದೆ. ಎಲ್ಲ ಥರದ್ದು ಒಂದು ಜೂಟ್ ಆಗಿರ್ಬೋದು, ಒಂದು ಆಯಿಲ್ಸ್ ಆಗಿರ್ಬೋದು, ಆಮೇಲೆ ಈ ಮಣ್ಣಿನ ಪಾಟ್ಗಳು ಅಡುಗೆ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ, ಈ ರೀತಿ ಸ್ಟಾಲ್ಸ್ಗಳೆಲ್ಲ ಎಂಟೈರ್ ಲಾಲ್‌ಬಾಗ್ ಫುಲ್ ಇದೆ. ಆ ವಸ್ತು ಪ್ರದರ್ಶನ ಸುತ್ತಲೂ ಕೂಡ ಈ ರೀತಿ ಸ್ಟಾಲ್ಸ್ ನಮಗೆ ಕಾಣಿಸುತ್ತೆ. ಇಲ್ಲಿ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಅಂತ ಡ್ರೈ ಫ್ರೂಟ್ಸು ಅದೆಲ್ಲ ಇಟ್ಕೊಂಡಿದ್ರು ಬಿಜಾಪುರದವರು ರೈತರು. ನಾವು ಕೂಡ ಬೈ ಮಾಡಿದ್ವಿ.
ನಮ್ಮೂರಿನ Malnad ಉಪ್ಪಿನಕಾಯಿಗಳು. ಇಲ್ಲಿ ಬಾಯಿಗೆ.
ಇಲ್ಲಿ ನೋಡಿ ದೊಡ್ಡ ಬೀ ಕಾಣ್ತಿದೆಯಲ್ಲ, ಮತ್ತು ಇದು ಟ್ರೈಬಲ್ ಹಟ್ ಕೂಡ ಇತ್ತು. ಆಮೇಲೆ ಕೆಳಗೂ ಕೂಡ ಕೆಲವೊಂದು ಪ್ಲ್ಯಾಂಟ್ಸ್ನ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಏನು ಅದ್ಭುತವಾಗಿದೆ ಅಂದರೆ ತುಂಬಾ ಆನಂದ ಆಗುತ್ತೆ ಇದು ನೋಡಿದ್ರೆ. ವೈಡ್ ವೆರೈಟೀಸ್ ಆಫ್ ಫ್ಲವರ್ಸಲ್ಲಿ ಇದನ್ನು ಡೆಕೋರೇಟ್ ಮಾಡಿದರೆ. ಎಲಿಫೆಂಟ್ ಫುಲ್ಲು ಕೂಡ ರೆಡ್ ರೋಸಸ್ ಮತ್ತು ವೈಟು ಮತ್ತು ಪಿಂಕ್ ರೋಸಿಂದ ಡೆಕೋರೇಟ್ ಮಾಡಿದ್ದಾರೆ. ದೂರದಿಂದ ನೋಡಿದ್ರೆ ಏನೋ ವೆಲ್ವೆಟ್ ಇಲ್ಲಿ ಡೆಕೋರೇಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಮತ್ತು ನಾವು ಇರಬೇಕಾದ್ರೆ ಸ್ಕೂಲಿಂದ ಮಕ್ಕಳು ಕೂಡ ಬಂದರು ಇಲ್ಲಿಗೆ. ಸುಮಾರು ಜನ ಸ್ಕೂಲ್ ಮಕ್ಕಳು ಕೂಡ ವಿಸಿಟ್ ಮಾಡ್ತಿದ್ರು. ಯಾಕೆಂದರೆ ವರ್ತಿ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ಮಕ್ಕಳಿಗೆ ನಾಲೆಜಲ್ಲಿ ಆಗ್ಬೋದು, ಹ್ಯಾಪಿನೆಸ್ ಆಗ್ಬೋದು, ಎಲ್ಲ ಸಿಗುತ್ತೆ ಇಲ್ಲಿ.
ಎಸ್, ಬನಾನಾ ಪಿರಮಿಡ್. ಇದು ಕೂಡ ಅಷ್ಟೇ ಪಿರಮಿಡ್ ಶೇಪ್ ಅಲ್ಲಿ ಇದೆ. ಇದರಲ್ಲೂ ಫ್ಲವರ್ಸ್ ಬಿಡುತ್ತೆ. ನಾವು ಅವಾಗಲೇ.
ನಾವು ಹಾಗೆ ಬರ್ತಾ ಇರಬೇಕಾದ್ರೆ ನಮಗೆ ನೋಡೋಕ್ಕೆ ಸಿಕ್ಕಿದ್ದು ಶಾಂತವಾಗಿರುವಂಥ ಬುದ್ಧನ ಮೂರ್ತಿ. ಇದು ನೀಲಗಿರಿ ಮರದಿಂದ ಮಾಡಿರೋವಂಥದ್ದು. ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಕೊಟ್ಟಿದ್ದಾರೆ ನೀಲಗಿರಿ ಮರದಲ್ಲಿ ಮಾಡಿರೋವಂಥ ಬುದ್ಧ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ ಎಲ್ಲ ರೀತಿ ಡೆಕೋರೇಷನ್ ಫುಲ್ ಕಂಪ್ಲೀಟ್ ಹೋಲ್ ಆ ಪಾರ್ಟ್ ಏನಿದೆ ಅದೆಲ್ಲ ಕೂಡ ಡೆಕೋರೇಟ್ ಮಾಡಿದ್ದಾರೆ. ನಾವೀಗ ಆ ಗ್ಲಾಸ್ ಹೌಸ್ ಏನಿದೆ ಆ ಎಂಟ್ರೆನ್ಸಲ್ಲಿದ್ದೀವಿ. ನಾವು ಅದು ನೋಡಬೇಕಾದ್ರೆ ಈ ಅದ್ಭುತವಾದ ಕಲಾಕೃತಿ ಕೂಡ ನಮಗೆ ನೋಡೋದಕ್ಕೆ ಸಿಕ್ತು. ಇದು ನೋಡಿ, ಇದೇ ಗ್ಲಾಸ್ ಹೌಸ್. ಇದು ಬಂದು ಲಂಡನ್ ಕ್ರಿಸ್ಟಲ್ ಹೌಸ್ ಮಾದರಿಯಲ್ಲಿ ಕಟ್ಟಿದ್ದಾರೆ, ಬ್ರಿಟನ್ ಶೈಲಿಯಲ್ಲಿ. ಇದ್ರ ಸುತ್ತಲೂ ಕೂಡ ಗಾರ್ಡನ್ ಇದೆ ನಮಗೆ ಈ ಗ್ಲಾಸ್ ಹೌಸ್ ಸುತ್ತಲೂ ಕೂಡ. ಇದ್ರ ಕೂಡ ಕಂಪ್ಲೀಟಾಗಿ ಡೆಕೋರೇಟ್ ಮಾಡಿದ್ದಾರೆ with flowers, lots and lots of flowers. ನಾವು ನ್ಯಾಚುರಲಾಗಿ ಆಲ್ವೇಸ್ ಏನಿರುತ್ತೋ ಅಲ್ಲಿ ಅದು ಕೂಡ ಇದೆ. ಇದು ಎಕ್ಸ್ಟ್ರಾ ಆಗಿ ಈ ಫ್ಲವರ್ ಶೋಗೆ ಅಂತ ಮಾಡಿರೋವಂಥ ಡೆಕೋರೇಷನ್. ಇಲ್ಲಂತೂ ಫೋಟೋ ತೆಗೆಸ್ಕೊಳ್ಳೋಕ್ಕೆ ತುಂಬಾ ಕ್ಯೂ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದು ಅದ್ರ ಮುಂದೆ ಇರುವಂಥ ಫೌಂಟೈನ್. ನಾವು ಇದಕ್ಕೆ ಎಂಟ್ರಿ ಆಗೋದಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ನಮಗೆ ಈಗ ಸ್ಟ್ರೈಟಾಗಿ ಕಾಣ್ತಿದೆಯಲ್ಲ, ಇದು ಎಂಟ್ರೆನ್ಸ್ ಎಲ್ಲ ರೈಟ್ ಸೈಡಿಂದ ನಾವು ಎಂಟ್ರಿ ತಗೋಬೇಕಾಗುತ್ತೆ ಒಳಗಡೆ. ವೀಕೆಂಡ್ ಆಗಿರೋದ್ರಿಂದ ಸಖತ್ ಕ್ರೌಡ್ ಇತ್ತು, ಎಲ್ಲಿ ನೋಡಿದ್ರು ಜನನೇ ಇದ್ದರು. ನೋಡಿ ಎಷ್ಟು ಅದ್ಭುತವಾದ ವ್ಯೂ ನಮಗೆ ಇಲ್ಲಿಂದನೇ ಕಾಣ್ತಾ ಇದೆ. ಒಳಗೋದ್ರೆ ಇನ್ನೂ ಹೇಗಿರುತ್ತೆ ಅಂತ ಎಕ್ಸೈಟೆಡ್ ಆಗಿದ್ದೀವಿ ನಾನು Diva. ಬನ್ನಿ ಹೋಗಿ ನೋಡೋಣ. ನಾವೀಗ ಎಂಟ್ರಿ ಆಗ್ತಾ ಇದ್ದೀವಿ. ಎಂಟ್ರೆನ್ಸಲ್ಲೇ ಕೂಡ ಇನ್ಸೆಕ್ಟ್ಸ್ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ಇದು ನೋಡಿ, ಈ FlowerShow ಬಂದು 219ನೇ ವರ್ಷದ FlowerShow. ಇದು ವರ್ಷದಲ್ಲಿ 2 ಸಲ ನಡೆಸ್ತಾರೆ. ಒಂದು ಬಂದು ಜನ್ವರಿಯಲ್ಲಿ ರಿಪಬ್ಲಿಕ್ ಡೇ ಟೈಮಲ್ಲಿ, ಇನ್ನೊಂದು ಬಂದು ಆಗಸ್ಟಲ್ಲಿ ಇಂಡಿಪೆಂಡೆನ್ಸ್ ಡೇ ಟೈಮ್ ಬರುತ್ತಲ್ಲ ಆಗ. ಈಗ ಜನ್ವರಿ ಮಂತಲ್ಲಿ 14th 26thವರೆಗೂ ಈ FlowerShow ನಡೆಯುತ್ತೆ ಇಲ್ಲಿ. ಇದರಲ್ಲಿ ಏನು ಹೆಚ್ಚಿನದಾಗಿ ಆಕರ್ಷಣೆ ಅಂದರೆ ವೈಡ್ ವೆರೈಟೀಸ್ ಆಫ್ ಫ್ಲವರ್ಸು ನಮಗಿಲ್ಲಿ ನೋಡ್ಬೋದು. ಅಷ್ಟು ವೆರೈಟೀಸ್ ಆಫ್ ಫ್ಲವರ್ಸು, ಅಷ್ಟು ವೆರೈಟೀಸ್ ಆಫ್ ಕಲರ್ಸು, ಆ flower species, different different flower species ಇಲ್ಲಿರುತ್ತೆ. ಇದು ನೋಡಿ, ಅವರು ತೇಜಸ್ವಿ ಅವ್ರದ್ದು ಅವ್ರ ಜೀವನದಲ್ಲಿ ನಡೆದಿರೋವಂಥ ಘಟನೆಗಳು, ಆಮೇಲೆ ಅವರ ತಂದೆ ತಾಯಿ ಇರುವಂಥ ಪ್ರತಿಮೆಗಳು ಕೂಡ ಇಲ್ಲಿ ಅನಾವರಣ ಮಾಡಿದ್ದಾರೆ. ಅದ್ರ ಜೊತೆಗೆ ಅವ್ರು ಬಂದು ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ತಾರೆ. ಅವ್ರಿಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಹಾಬೀಸ್ ಇತ್ತು. ಆಮೇಲೆ ಈ FlowerShow ಅಲ್ಲಿ 30 ಲಕ್ಷಕ್ಕೂ ಹೆಚ್ಚು ಹೂಗಳನ್ನು ಯೂಸ್ ಮಾಡಿದ್ದಾರೆ. ಇದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಟ್ಸಿಂದ ಹೂಗಳು ಬರುತ್ತೆ. ತಮಿಳ್ನಾಡು, ಕೇರಳ, ಮಹಾರಾಷ್ಟ್ರ, ಡಾರ್ಜಿಲಿಂಗ್, ವಯನಾಡು, ಈ ರೀತಿ ಎಲ್ಲ ಸ್ಟೇಟ್ಸ್ಗಳಿಂದ ಹೂನ ತರಿಸಿ ಇಲ್ಲಿ ಡೆಕೋರೇಟ್ ಮಾಡ್ತಾರೆ. ಇದರಲ್ಲಿ ಯೂಸ್ ಮಾಡಿರುವಂಥ ಹೂಗಳು ಅಂದರೆ ಗುಲಾಬಿ, ಚಂದ್ರಮಲ್ಲಿಗೆ, ಆರ್ಕಿಡ್, ಡಾಲಿಯಾ, ಲಿಲ್ಲಿ, ಕಾರ್ನೇಷನ್, ಈ ರೀತಿ ಹಲವಾರು ಇನ್ನೂ ಹೆಸರೇ ಹೊಸ ಹೊಸ ಹೆಸರುಗಳಲ್ಲಿ ಕರೆಯುವಂಥ ಹೂಗಳು ಕೂಡ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತವೆ. Different types of species of flowers ಇಲ್ಲಿದೆ. ಇಲ್ಲಿ ನೋಡಿ, ನಮಗೆ ಪಿರಮಿಡ್ ಶೇಪಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ವೈಡ್ ವೆರೈಟೀಸ್ ಆಫ್ ವೆಜಿಟೇಬಲ್ಸ್ನ ಅರೇಂಜ್ ಮಾಡಿದ್ದಾರೆ. ಎಲ್ಲ ಥರದ ತರಕಾರಿನೂ ನಮಗೆ ಕಾಣೋದಕ್ಕೆ ಸಿಗುತ್ತೆ. ಅಂದರೆ ನಮ್ಮ Malnad ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ, ಈ ರೀತಿ ಮಂಡ್ಯ, ಮದ್ದೂರು, ಎಲ್ಲ ಥರದ ನಮ್ಮ ಕರ್ನಾಟಕ ಭಾಗಗಳಲ್ಲಿ ಏನೇನು ಸಿಗುತ್ತೋ ಅದನ್ನೆಲ್ಲದನ್ನು ಕೂಡ ಅಲ್ಲಿಟ್ಟಿದ್ದಾರೆ.
ಈ ಫ್ಲವರ್ ಶೋಲಿ ಏನಂದರೆ ಕಲಾತ್ಮಕ ವಿನ್ಯಾಸಗಳು ಲೈಕ್ ಕಾಡು ಪ್ರಾಣಿಗಳಿಂದ ಪ್ರತಿಮೆಗಳು, ಪರ್ವತ, ನದಿ, ಅರಣ್ಯ ಮಾದರಿ ವಿನ್ಯಾಸಗಳಲ್ಲಿ ಹೆಚ್ಚಿನದಾಗಿ ಇದರಲ್ಲಿ ನೋಡೋದಕ್ಕೆ ಸಿಗುತ್ತೆ. ತೇಜಸ್ವಿ ಅವರ ಕತೆಗಳ ಆಧಾರದ ಮೇಲೆ ನಿರ್ಮಾಣ ಆಗಿರುವಂಥದ್ದು ಈ ದೃಶ್ಯಗಳು. ಇಲ್ಲಿ ನೋಡಿ, ಅವರ ಪುಸ್ತಕಗಳನ್ನ ಕೂಡ ಪ್ರದರ್ಶನ ಮಾಡ್ತಿದ್ದಾರೆ. ಅವರಿಗೆ ಫೋಟೋಗ್ರಫಿ ಹಾಬಿ ಇತ್ತು, ಹಾಗಾಗಿ ಅದನ್ನು ಕೂಡ ಇಮೇಜನ್ನ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಬಂದರೆ ನಮ್ಮ ನಾಡಿನ ಹೆಮ್ಮೆಯ ಮತ್ತೊಬ್ಬ ಕವಿಗಳಾದಂಥ ಶಿವರಾಮ್ ಕಾರಂತ್ ಅವರ ಇಮೇಜ್ ಕೂಡ ಇದೆ. ಇಲ್ಲೂ ಕೂಡ ನಾವು ಫೋಟೋಸ್ ಎಲ್ಲ ತಕ್ಕೋಬೋದು. ಇದು ನೋಡಿ, ಅವರ ಜೀವನದಲ್ಲಿ ನಡೆದಂಥ ನೈಜ ಘಟನೆಗಳದ್ದು ಅದು ಪಿಕ್ಚರ್ ಸಮೇತ ಹಾಕಿದ್ದಾರೆ. ಅವರೊಂದು ಲೆಟರ್ ಬರೆದಿದ್ದಾರೆ ಅವ್ರ ಅಮ್ಮಂಗೆ, ಅದು ಅದ್ಭುತವಾಗಿದೆ ಓದೋದಕ್ಕೆ. ಇಲ್ಲಿ ನೋಡಿ, ಇದು ವಿನ್ಯಾಸ ಕಾಣ್ತಿದೆಯಲ್ಲ, ಅವರು ಏನು ಓದೋದಕ್ಕೆ ಅಂತ ಟ್ರಸ್ಟ್ ಅವ್ರದ್ದೇನು ಸ್ಥಾಪನೆ ಮಾಡಿದ್ದಾರೆ ಮೂಡಿಗೆರೆ ಹತ್ರ, ಅದರದ್ದು ಇದು ಒಂದು ಸ್ಮಾಲ್ ಆಗಿ ತೋರಿಸಿದ್ದಾರೆ. ಇದೆಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ, ಪರ್ವತಗಳು, ಅದರ ಮಧ್ಯೆ ಅವ್ರದ್ದು ಇಮೇಜ್ ಕೂಡ ಇದೆ. ಇದಂತೂ ತುಂಬಾ ಕ್ಯೂಟಾಗಿತ್ತು ನೋಡೋದಕ್ಕೆ. ಇದಿರುವಂಥ ಜಾಗಕ್ಕೆ ನಾವು ಒಂದಿನ ಹೋಗ್ಬಿಟ್ಟು ಅದರದ್ದೇ ಆದಂಥ ಒಂದು ವಿಡಿಯೋನ ಮಾಡಿ ನಿಮಗೆ ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀವಿ. ಈ ಪ್ರದರ್ಶನದಲ್ಲಿ ನಮಗೆ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳು ತುಂಬಾ ನೋಡೋದಕ್ಕೆ ಸಿಗುತ್ತೆ. ಮೇಯ್ನಾಗಿ ಪರಿಸರ ಸಂರಕ್ಷಣೆ ಕುರಿತಂಥ ಮಾಹಿತಿ ಫಲಕಗಳು ನಾವಿಲ್ಲಿ ನೋಡ್ಬೋದು. ಮಕ್ಕಳಿಗೆ ವಿಶೇಷವಾಗಿ ಹೇಳಬೇಕಂದ್ರೆ ಎಜುಕೇಷನ್ ಪರ್ಪಸ್ ಆಗಿ ತುಂಬಾ ಯೂಸ್ಫುಲ್ ಆಗಿರುತ್ತೆ. ತೇಜಸ್ವಿ ಅವರ ಜೀವನ ಚಿತ್ರಣ, ಪ್ರಕೃತಿ ಮತ್ತು ಸಾಹಿತ್ಯ ಸಂಯೋಜಿತ ಪ್ರದರ್ಶನಗಳು ಇಲ್ಲಿದೆ. ಇಲ್ಲಿ ನೋಡಿ, ನಮಗೆ ಅವರು ಫಿಶಿಂಗ್ ಮಾಡ್ತಿರುವಂಥ ಇಮೇಜ್ ಕೂಡ ಅಲ್ಲಿ ಕಾಣ್ತಿದೆ. ಅವರ ಫ್ರೆಂಡ್ಸ್ ಜೊತೆಗೆ ಹೋಗ್ತಾ ಇರುವಂಥ ಇಮೇಜ್.
ಇಲ್ಲಿ ನೋಡಿ, ಅವರು ಸಿತಾರ್ ನುಡಿಸುವಂಥ ಪಿಕ್ಚರ್ ಕೂಡ ಇದೆ. ಅದು ಒರಿಜಿನಲ್ ಪಿಕ್ಚರ್ ನಮಗೆ ಕೆಳಗಡೆ ಹಾಕಿದ್ದಾರೆ, ನಮಗೆ ದೂರದಿಂದ ನೋಡೋದಕ್ಕೆ ಸಿಗುತ್ತೆ. ಅವರು ಮ್ಯೂಸಿಷಿಯನ್ನು ಕೂಡ. ನೋಡಿ ನೋಡಿ, ಅಲ್ಲಿ ಕಾಣ್ತಿದೆಲ್ಲ ಅದೇ ಒರಿಜಿನಲ್ ಪಿಕ್ಚರ್. ಅವರಿಗೆ ಶಿಕಾರಿ ಹೋಗುವಂಥ ಹವ್ಯಾಸ ಕೂಡ ಇತ್ತು, ಸೊ ಅದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಕಾಣ್ತಿದೆಯಲ್ಲ, ಇದು ಮಂತ್ರಮಾಂಗಲ್ಯ ಮಂಟಪ. ಅಲ್ಲಿ ಕುವೆಂಪು ಅವ್ರದ್ದು ಮತ್ತು ಒಂದೆರಡು ಪಿಕ್ಚರ್ ಇಮೇಜಸ್ ಕೂಡ ನಮಗೆ ನೋಡೋದಕ್ಕೆ ಸಿಗುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಫ್ಯಾಮಿಲಿ ಫೋಟೋಸ್ನ ಹಾಕಿದ್ದಾರೆ. ಅವರ ಇಡೀ ಕುಟುಂಬದ ಪಿಕ್ಚರ್ಸ್ ಎಲ್ಲ ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಅವರ ಮಕ್ಕಳ ಜೊತೆಗೆ, ಅವ್ರ ವೈಫ್ ಜೊತೆಗೆ ಇರುವಂಥ ಫೋಟೋಸು. ಇದು ನೋಡಿ ಪಿರಮಿಡ್ ಶೇಪಲ್ಲಿ, ಈ ರೀತಿ ಮೂಲೆ ಮೂಲೆಗೂ ಪಿರಮಿಡ್ ಶೇಪಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸು ನಾವು ನೋಡ್ಬೋದು. ಒಂದೊಂದು ಥರ ಒಂದೊಂದು ಕಲರ್ ಇದೆ ಇಲ್ಲಿ ಫ್ಲವರ್ಸು, ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ ಒಂದು ಅದ್ಭುತವಾದ ಜಲಪಾತ ಅಂತ ಹೇಳ್ಬೋದು, ಮಾನವ ನಿರ್ಮಿತ ಜಲಪಾತ. ತುಂಬ ಚೆನ್ನಾಗಿ ಕಾಣ್ತಿತ್ತು ನೋಡೋದಕ್ಕೆ. ತಣ್ಣಗೂ ಕೂಡ ಇತ್ತು, ಅಲ್ಲಿ ನಿಂತ್ಕೊಂಡ್ರೆ ಅದು ಫಾಲ್ನ ಫೀಲ್ ಬರುತ್ತೆ. ಆಮೇಲೆ ಇಲ್ಲಿ ಬಂದರೆ ನಮಗೆ ಅವ್ರು ಯೂಸ್ ಮಾಡ್ತಾ ಇರೋವಂಥ ಕೆಲವೊಂದು ವಸ್ತುಗಳನ್ನ ಕೂಡ ಇಟ್ಟಿದ್ದಾರೆ ಇದರಲ್ಲಿ. ಈ ಮನೆ ನೋಡಿ ಫುಲ್ ಫ್ಲವರ್ಸಿಂದನೇ ಆಗಿದೆ ಮನೆ. ನಿಜವಾಗ್ಲೂ ಈ ಥರ ಇದ್ದರೆ ಹೆಂಗೆ ಬ್ಯೂಟಿಫುಲ್ ಆಗಿರುತ್ತೆ ಅಲ್ವಾ. ಈ ಸ್ಕೂಟಿ ನೋಡಿ, ಅವರು ಯೂಸ್ ಮಾಡ್ತಿದ್ದಂಥ ಸ್ಕೂಟಿ ಇದು. ಕೆಲವೊಂದು ವಸ್ತುಗಳನ್ನ ಕೂಡ ಇಟ್ಟಿದ್ದಾರೆ ಇಲ್ಲಿ. ಅವರು ಪ್ರಾಣಿ ಪ್ರೇಮಿ ಮತ್ತು ಪರಿಸರ ಪ್ರೇಮಿ ಆಗಿರೋದ್ರಿಂದ ಇಲ್ಲೊಂದು ಇಮೇಜ್ ನೋಡಿ, ಇದ್ರ ಜೊತೆಗೆ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ. ಇಲ್ಲಿ ಕೂಡ ನಾವು ಫೋಟೋಸ್ ತೆಕ್ಕೋಬೋದು. ಗಾರ್ಡನ್ ಥರ ಇದೆ, ಮನೆ ಮುಂದೆ ಇರುವಂಥ ಗಾರ್ಡನ್ ಥರ. ಅಲ್ಲಿ ನೋಡಿ ಅವ್ರ ಸ್ಕೂಟಿ ಕೂಡ ಅಲ್ಲಿ ಹಿಂದೆ ಕೂಡ ಕಾಣ್ತಿದೆ, ಟೈನಿ ಪೀಸ್. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಕಂಪ್ಲೀಟ್ ಪಿಕ್ಚರ್. ಆ ಪರ್ವತ ಶ್ರೇಣಿಗಳು, ಆ ಜಲಪಾತದ ಥರ ಇರೋದು, ಸುತ್ತಲೂ ಕವರ್ ಆಗಿರುವಂಥ ಆ ಬೆಟ್ಟದ ಶ್ರೇಣಿಗಳ ಥರ, ಅದ್ರ ಮಧ್ಯದಲ್ಲಿ ಅವರ ಭಾವಚಿತ್ರ ತುಂಬಾ ಅದ್ಭುತವಾಗಿತ್ತು. ನಾವೀಗ ಎಕ್ಸಿಟ್ ಗೇಟಲ್ಲಿ ಹೊರಗೆ ಬಂದ್ವಿ. ಇದು ಎಕ್ಸಿಟ್ ಗೇಟ್. ತುಂಬಾ ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ನಾವು ಇದರಲ್ಲಿ FlowerShow ಅಲ್ಲಿ. ನಾವೀಗ ಫ್ಲವರ್ ಶೋನ ಮುಗಿಸ್ಕೊಂಡು ಮತ್ತೆ ಇನ್ನೇನಾದರೂ ಇದೆಯಾ ಅಂತ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಹೊರಗೆ ಬರ್ತಿದ್ದಂಗೆ ನಮಗೆ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಆ್ಯಕ್ಟಿವಿಟೀಸ್ ಕೂಡ ಇಲ್ಲಿ ನೋಡ್ಬೋದು. ಅಂದರೆ ಯಾವ ರೀತಿ irrigation methods, different types of irrigation, ಮತ್ತು ನೋಡಿ ಇಲ್ಲಿ ಅಣಬೆ, ಮಶ್ರೂಮ್ ಕಲ್ಚರ್ ಎಲ್ಲರೂ ಥರ ಕಾಣ್ಬೋದು. ಇಲ್ಲಿ ಬಂದರೆ ಪುಸ್ತಕ ಮಳಿಗೆ, ಅವರು ಬರೆದಿರುವಂಥ ಕಾದಂಬರಿಗಳು, ಸಾಹಿತಿ ಮತ್ತು ಕೆಲವೊಂದು ಎಲ್ಲ ಥರವಾದ ಪುಸ್ತಕಗಳು ನಮಗಿಲ್ಲಿ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಬೈ ಮಾಡ್ಕೋಬೋದು.
ಸೊ ಫೈನಲಿ ನಾವು ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ನಮಗಿದೊಂದು ದೊಡ್ಡ ಬಿಗ್ ರಾಕ್ ಕಾಣುತ್ತೆ. ಇದು ಬಂದು 3000 million years ago form ಆಗಿರೋ ರಾಕ್ ಅಂತ ಹೇಳ್ತಾರೆ. ಇದನ್ನು ನಾವು ಕೂಡ ಹಂಗೆ ಲೈಟಾಗಿ ಹತ್ಕೊಂಡು ಹೋದ್ವಿ. ಮೇಲ್ಗಡೆ ಹೋದರೆ ಅಲ್ಲಿ ಗೋಪುರ ಕಾಣ್ತಿದ್ದಲ್ಲ, ಅದು ಬಂದು ಕೆಂಪೇಗೌಡರು ನಿರ್ಮಿಸಿರುವಂಥ ಗೋಪುರ ಅಂತ ಕೂಡ ಹೇಳ್ತಾರೆ. ತುಂಬ ಚೆನ್ನಾಗಿತ್ತು. ದೊಡ್ಡ ಬಂಡೆ, ನಾವು ಅಲ್ಲಿ ಕೂತ್ಕೋಬೋದು, ಆಟ ಆಡ್ಬೋದು, ಎಲ್ಲ ಮಾಡ್ಬೋದು. ಸುಮಾರು ಜನ ಕೂಡ ಎಲ್ಲರೂ ವಿಸಿಟ್ ಮಾಡ್ತಿದ್ರು, ಫೋಟೋಸ್ ಕೂಡ ತಗೋಬೋದು. ಅಲ್ಲಿಂದ ವ್ಯೂ ಕೂಡ ಕೆಳಗಿನ್ನೂ ಚೆನ್ನಾಗಿ ಕಾಣುತ್ತೆ.
ಸೊ ನಾವೀಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. FlowerShow ಅಂತೂ ತುಂಬಾ ಚೆನ್ನಾಗಿತ್ತು. ಈಗ ಬಂದು ಪಾರ್ಕಲ್ಲಿ ಫ್ರೂಟ್ಸ್ ಜೊತೆಗೆ ಕೂತಿದ್ದೀವಿ. ಮಿನಿ ಪಿಕ್ನಿಕ್ ಥರನೇ ಇದೆ ನಮಗಂತೂ. ಇಲ್ಲಿ ನೋಡಿ, ಎರಡು ಆನೆ ಸ್ಟ್ಯಾಚ್ಯೂ ಮತ್ತು ಅಲ್ಲೆಲ್ಲ ವುಡನಲ್ಲಿ ಸ್ಟ್ಯಾಚ್ಯೂಗಳು ಕೂಡ ಇದೆ, ದೊಡ್ಡ ದೊಡ್ಡ ಎಲಿಫ್ಯಾಂಟಿದು, ಬೇಬಿ ಎಲಿಫ್ಯಾಂಟಿಂದೆಲ್ಲ. ಇದು ಫ್ಯಾಮಿಲಿ ಸಮೇತ ಬಂದು ನೋಡೋದಕ್ಕೆ ಒಂದು ಅದ್ಭುತವಾದ ಈವೆಂಟು. ಈ 26th ಇರುತ್ತೆ. ಯಾರ್ಯಾರು ನೋಡಿಲ್ವೋ ಎಲ್ಲರೂ ಒಂದ್ಸಲಿ ವಿಸಿಟ್ ಮಾಡಿ. ಮತ್ತು ಇದು ತುಂಬ ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್ನ ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ. Thanks for watching. See you in next video. Please comment, subscribe and like.